Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಭಾನುವಾರ ಬಂದು ನಮಗೆ ಭಾನು ಸಪ್ತಮಿ ಬಂದಿದೆ. ಧನುರ್ಮಾಸದಲ್ಲಿ ಭಾನು ಸಪ್ತಮಿ ಬರುವುದು ಅಂದರೆ ಭಾನುವಾರ ಸಪ್ತಮಿ ಬಂದರೆ ಅದನ್ನು ಭಾನು ಸಪ್ತಮಿ ಅಂತ ಕರಿತೀವಿ. ಈ ದಿನ ಸ್ನೇಹಿತರೆ ತಪ್ಪದೇ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ, ಎಲ್ರಿಗೂ ಕೂಡ ತುಂಬ ಒಳ್ಳೆಯದು. ಈಗ ಪ್ರಕೃತಿಯನ್ನು ನಾವು ಈ ತಿಂಗಳು ಪೂರ್ತಿ ಅಂದರೆ ಧನುರ್ಮಾಸದಲ್ಲಿ ವಿಷ್ಣು ಸ್ವಾಮಿಯನ್ನು ಆರಾಧನೆ ಮಾಡುವಂಥದ್ದು, ಹಾಗೆ ಪ್ರಕೃತಿಯನ್ನು ನಾವು ಪೂಜಿಸುವಂಥ ಒಂದು ಮಾಸ ಆಗಿರೋದ್ರಿಂದ ನಮಗೆ ಪ್ರತ್ಯಕ್ಷವಾಗಿ ಕಾಣಿಸುವಂಥ ದೇವರು ಅಂದರೆ ಅದು ಸೂರ್ಯ ಚಂದ್ರ ಇಬ್ಬರೂ ಕೂಡ ಸ್ನೇಹಿತರೆ. ಸೂರ್ಯ ಚಂದ್ರರನ್ನು ನಾವು ಆರಾಧಿಸಿದರೆ ನಮಗೆ ಎಷ್ಟೇ ಹಣಕಾಸಿನ ಸಮಸ್ಯೆ, ಆರೋಗ್ಯ ಸಮಸ್ಯೆಗಳಿದ್ದರೂ ಕೂಡ, ಮೊದಲ ಕಾಲದಲ್ಲೆಲ್ಲನೂ ಸ್ವಲ್ಪ ಏಜ್ ಆದಮೇಲೆ ಆರೋಗ್ಯ ಸಮಸ್ಯೆಗಳು ಅನ್ನೋದು ಬರ್ತಾಯಿತ್ತು. ಆಗ ಚಿಕ್ಕ ಮಕ್ಕಳು ಇರಬೇಕಾದ್ರೆ ಅಪ್ಪ ನಮಗೆ ಈಗ ಜ್ವರ ಏನಾದರೂ ಬಂದರೆ ಚೆನ್ನಾಗಿರುತ್ತೆ, ನಾವು ಮನೆಯಲ್ಲಿ ಇರ್ಬೋದು, ಸ್ಕೂಲ್ಗೆ ಹೋಗೋದು ಬೇಡ, ನಮಗೆ ಏನಾದರೂ ತಂದು ಕೊಡ್ತಾರೆ ತಿನ್ನೋದಕ್ಕೆ, ಈ ಥರ ಒಂದು ಮೆಂಟಾಲಿಟಿ ಇತ್ತು ಆಗಿನ ಕಾಲದಲ್ಲಿ ಸ್ನೇಹಿತರೆ. ಹಾಗೆಲ್ಲ ನಾವೆಲ್ಲ ಹಂಗೆ ಅಂದ್ಕೊಳ್ತಾ ಇದ್ದಿದ್ದು ಕೂಡ. ಆದರೆ ಇವಾಗ ಮಾತ್ರ ನಿಜವಾಗ್ಲೂ ಆರೋಗ್ಯ ಸಮಸ್ಯೆ ಅಂದರೆ ಅದು ನಿಜವಾಗ್ಲೂ ದೊಡ್ಡ ಒಂದು ಆಘಾತಕಾರಿ ವಿಚಾರನೇ. ಸಣ್ಣ ಪುಟ್ಟದ್ದು ಬಂದರೂ ಕೂಡ ಒಂದು ಕ್ಷಣದಲ್ಲಿರುವ ಮನುಷ್ಯ ಮತ್ತೊಂದು ಕ್ಷಣದಲ್ಲಿ ಇರೋದಿಲ್ಲ. ಆದರೆ ಪ್ರತ್ಯಕ್ಷವಾಗಿ ಕಾಣಿಸುವಂಥ ದೇವರು ಅಂದರೆ ಸೂರ್ಯ ಭಗವಾನನು. ಆ ತಂದೆಗೆ ನಾವು ಪ್ರತಿನಿತ್ಯ ಆರ್ಘ್ಯ ಬಿಡೋದು ಎಷ್ಟು ಚೆನ್ನಾಗಿರುತ್ತೆ, ಎಷ್ಟು ಆರೋಗ್ಯವನ್ನು ತಂದುಕೊಡುತ್ತೆ ಅಂದರೆ, ನಮಗೆ ಎಲ್ಲ ಇದ್ದರೂ ಕೂಡ ಆರೋಗ್ಯ ಭಾಗ್ಯ ಇಲ್ಲ ಅಂದರೆ ಅಲ್ಲಿ ಸೋತೋಗ್ಬಿಡ್ತೀವಿ. ಹಾಗೆ ಹಣಕಾಸಿನ ಸಮಸ್ಯೆಗಳಿಗೆ ಜಾಸ್ತಿ ತೊಂದರೆ ಪಡ್ತಾಯಿದ್ರೆ, ಏಕೆಂದರೆ ನಾವು ಏನು ಕಷ್ಟಪಡ್ತಾ ಇದ್ದೀವಿ ಅದನ್ನೆಲ್ಲ ಆ ತಂದೆ ನೋಡ್ತಾ ಇರ್ತಾನೆ ಸ್ನೇಹಿತರೆ, ಪ್ರತಿ ಒಂದಕ್ಕೂ ಸಾಕ್ಷಿಯಾಗಿರ್ತಾನೆ. ಅದಕ್ಕೋಸ್ಕರ ಆ ತಂದೆಗೆಲ್ಲ ಗೊತ್ತಿರೋದ್ರಿಂದ ಭಾನುವಾರ ನಮಗೆ ಭಾನು ಸಪ್ತಮಿ ಬಂದಿರೋದ್ರಿಂದ ನೀವು ಇಷ್ಟು ದಿನ ಯಾರಾದರೂ ಆರ್ಘ್ಯ ಬಿಡೋದ್ರ ಬಗ್ಗೆ ನಿಮಗೆ ಗೊತ್ತಿರೋದಿಲ್ವೋ ಅಥವಾ ನೀವು ಮಾಡ್ತಾ ಇರೋದಿಲ್ವೋ, ಆ ದಿನದಿಂದ ಪ್ರಾರಂಭ ಮಾಡಿ. ಭಾನುವಾರದಿಂದ ತುಂಬ ಚೆನ್ನಾಗಿರುತ್ತೆ. ತಾಮ್ರದ ಚೊಂಬಲ್ಲಿ ಶುದ್ಧವಾದ ನೀರನ್ನು ತಗೊಂಡು ನೀವು ಸ್ವಲ್ಪ ಒಂದೇ ಒಂದು ಚಿಟಿಕೆ ಅರಿಶಿಣ ಹಾಕಿ ಪ್ರತಿನಿತ್ಯ ಅದು ಮಕ್ಕಳ ಕೈಯಲ್ಲೂ ಹಿರಿಯರ ಕೈಯಲ್ಲೂ ಕೂಡ ಹಾಕಿಸೋದು ಬಹಳ ಅಂದರೆ ಬಹಳ ಚೆನ್ನಾಗಿರುತ್ತೆ ಸ್ನೇಹಿತರೆ. ಆ ಥರ ಮಾಡಿ ನೋಡಿ. ಇವತ್ತು ಅಂದರೆ ಭಾನು ಸಪ್ತಮಿಯ ದಿನ ಮಾಡಿಕೊಳ್ಳುವ ಸೂರ್ಯನಾರಾಯಣನಿಗೆ ಈ ಒಂದು ಪರಿಹಾರವನ್ನು ಮಾಡಿಕೊಂಡು ನಿಮ್ಮ ಮನೆಯಲ್ಲಿ ಇಟ್ಕೊಂಡ್ರೆ ನಿಮಗೆ ತಿರುಗು ಅನ್ನೋದು ಇರೋದಿಲ್ಲ. ಚಿಕ್ಕದಾಗಿ ಒಂದು ಕೆಂಪು ಬಟ್ಟೆಯನ್ನು ತಗೊಳ್ಳಿ. ಕೆಂಪು ಬಟ್ಟೆ ತಗೊಂಡು ನೋಡಿ, ಈ ಥರ ಪೂರ್ತಿಯಾಗಿ ನಮಗೆ ಅಡಿಕೆ ಇರಬೇಕು ಅಂದರೆ ನಾವು ನಮಗೆ ಗ್ರಂಥಿಗೆ ಅಂಗಡಿಗಳೆಲ್ಲ ಸಿಗುತ್ತೆ. ಹಾಗೂ ನಾವು ದೀಪಾವಳಿ ಹಬ್ಬಕ್ಕೆಲ್ಲ ತಗೊಳ್ತೀವಿ, ಬೇರೆ ಪೂಜೆಗಳು ಕೂಡ ಪೂರ್ತಿಯಾಗಿ ಎಲೆ ಅಡಿಕೆ ಕೊಡುವಾಗ, ಪೂಜೆಗೆ ಬಳಸುವಾಗ ಈ ಅಡಿಕೆಯನ್ನು ನಾವು ತಗೊಳ್ತೀವಿ. ಆ ಥರ ನೀವು ಈ ಪೂರ್ತಿಯಾದಂಥ ಒಂದು ಅಡಿಕೆಯನ್ನು, ಸ್ವಲ್ಪ ಅಕ್ಕಿಯನ್ನು, 1 ರೂಪಾಯಿ ಅಥವಾ 5 ರೂಪಾಯಿ ಯಾವುದಾದ್ರೂ ಆಗಿರಬಹುದು, ಒಂದು ಕಾಯಿನನ್ನು ಇಷ್ಟು ನೀವು ಗಂಟು ಕಟ್ಟಬೇಕು. ಕೆಂಪು ಬಟ್ಟೆಯಲ್ಲಿ ಅಕ್ಕಿ, 1 ರೂಪಾಯಿ ಕಾಯಿನ್, ಹಾಗೆ ಅಡಿಕೆ ಇಷ್ಟನ್ನು ಕಟ್ಟಿಬಿಟ್ಟು ಒಂದು ಪ್ಲೇಟಲ್ಲಿ ನೀವು ಸೂರ್ಯನಾರಾಯಣನ ಮುಂದೆ ಇಟ್ಟು ಇದನ್ನು ಆ ಗಂಟು ಕಟ್ಟಿಬಿಟ್ಟು ಕೇಳ್ಕೊಳ್ಬೇಕು. ಸಮಸ್ಯೆಗಳು ಈ ರೀತಿ ಇದೆ ನಮಗೆ ಅಂತಂದ್ಬಿಟ್ಟು ನೀವು ಕೇಳ್ಕೊಳ್ದೇ ಇದ್ರೂ ಅದು ಗೊತ್ತಾಗುತ್ತೆ ಸ್ನೇಹಿತರೆ. ಯಾಕಂದರೆ ಪ್ರತ್ಯಕ್ಷ ದೈವ ಅಂತ ಹೇಳ್ತೀವಲ್ವ ಆ ತಂದೆಗೆ, ಅದಕ್ಕೋಸ್ಕರ ಎಲ್ಲ ಸಮಸ್ಯೆಗಳಿಗೂ ಬಹಳ ಚೆನ್ನಾಗಿರುತ್ತೆ. ಮೊದಲ ಕಾಲದಲ್ಲೆಲ್ಲನೂ ಮನೆಗಳಲ್ಲಿ ಹಿರಿಯರು ಪೂಜೆ ಮಾಡ್ತಾಯಿದ್ರು. ಅವರು ತುಂಬ ಗಟ್ಟಿಮುಟ್ಟಿಯಾಗಿ ಆ ಒಂದು ಆರೋಗ್ಯಯುತವಾಗಿ ಇರ್ತಾಯಿದ್ರು. ಸೂರ್ಯನಿಗೆ ಪೂಜೆ ಮಾಡ್ತಾಯಿದ್ರು, ಅಂದರೆ ಅರ್ಘ್ಯ ಬಿಡ್ತಾಯಿದ್ರು, ನಮಸ್ಕಾರ ಮಾಡ್ತಾಯಿದ್ರು. ಆ ಮನೆಯ ಸುಭಿಕ್ಷೆಗಾಗಿ ಅವರು ಪೂಜೆಯನ್ನು ಮಾಡ್ತಾಯಿದ್ರು ಸ್ನೇಹಿತರೆ. ಈವಾಗಲೂ ಅಷ್ಟೇ, ಮನೆಯ ಹಿರಿಯರು ಏನಾದರೂ ಇದ್ದರೂ ಕೂಡ ಅವರು ಮಾಡಿದ ಒಂದು ದಾರಿಯಲ್ಲೇ ನೀವು ಹೋದಾಗ ತುಂಬ ಚೆನ್ನಾಗಿರುತ್ತೆ. ಆ ಥರ ಕೂಡ ನೀವು ಮಾಡ್ಕೊಳ್ಬಹುದು. ನಿಮ್ಮ ಮನೆಗಳಲ್ಲಿ ಚಿಕ್ಕ ಮಕ್ಕಳಿದ್ದರೂ ಕೂಡ ಅವ್ರಿಗೆ ಅಭ್ಯಾಸ ಮಾಡಿಸಿ ಯಾವಾಗಲೂ ಅರ್ಘ್ಯ ಬಿಡೋದನ್ನ ಸ್ನೇಹಿತರೆ. ಇಷ್ಟುವರೆಗೂ ನೀವು ಮಾಡಲಿಲ್ಲ ಅಂದರೆ ನೀವು ಎಲ್ಲರೂ ಇದನ್ನು ಇಂಥವರೇ ಮಾಡಬೇಕು ಅಂತ ಏನೂ ಇಲ್ಲ. ಏಕೆಂದರೆ ಸಾಕ್ಷಾತ್ ದೇವರು ಸೂರ್ಯ ಭಗವಾನನು ಎಲ್ರಿಗೂ ಆರೋಗ್ಯ, ತೇಜಸ್ಸು, ಒಂದು ಆತ್ಮಸ್ಥೈರ್ಯ, ಅಭಿವೃದ್ಧಿ ಪ್ರತಿಯೊಂದನ್ನು ಕೊಟ್ಟು ಕಾಪಾಡುವಂಥದ್ದು ಆ ತಂದೆ. ಅದಕ್ಕೋಸ್ಕರ ಆವತ್ತು ಪ್ಲೇಟಲ್ಲಿ ನೀವು ಇದನ್ನು ಗಂಟು ಕಟ್ಟಿಬಿಟ್ಟು ಇಟ್ಬಿಟ್ಟು ಆ ತಂದೆಗೆ ಅರ್ಪಿಸಿ ಬೆಳಗ್ಗೆಯಿಂದ ಸಂಜೆವರೆಗೂ ಇದ್ದರೂ ತೊಂದರೆ ಇಲ್ಲ. ಅಕಸ್ಮಾತು ನೀವೇನಾದರೂ ಬೇರೆ ಕಡೆ ಚಿಕ್ಕ ಮಕ್ಕಳು ಆ ಥರ ಇದ್ದಾರೆ, ಅವ್ರು ತೆಗೆದು ಬಿಡ್ತಾರೆ ಅಂದರೆ ಒಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಅದನ್ನು ತಗೊಂಡು ಬಂದು ನಿಮ್ಮ ದೇವ್ರ ಮನೆಯಲ್ಲೇ ಒಂದು 5-10 ನಿಮಿಷ ಬಿಟ್ಟರೂ ಸಾಕು ಕೇಳಿಕೊಂಡು, ನಿಮ್ಗೆ ಅಲ್ಲಿ ಯಾರಾದರೂ ಮುಟ್ತಾರೆ ತೆಗಿತಾರೆ ಅನ್ನೋದೇನಾದರೂ ಇದ್ದರೆ ಅದನ್ನು ತಗೊಂಡು ಬಂದು ದೇವ್ರ ಮನೆಯಲ್ಲಿ ಇಟ್ಟು ಇನ್ನು ನೀವು ಅದನ್ನು ಕೇಳ್ಕೊಳ್ಬಹುದು. ಹಾಗೆ ಇನ್ಯಾವತ್ತಾದರೂ ನಮಗೆ ಈ ಥರ ಸಪ್ತಮಿ ದಿನಗಳು ಬಂದಾಗ ಅದನ್ನು ಬದಲಾಯಿಸ್ಕೊಳ್ಬಹುದು. ಅಂದರೆ ತಿಂಗಳು 2 ತಿಂಗಳು ಆದಮೇಲೆ ಅಲ್ಲಿವರೆಗೂ ಕೂಡ ಅದಕ್ಕೆ ತುಂಬ ಶಕ್ತಿ ಇರೋದ್ರಿಂದ ನೀವು ಮನೆಯಲ್ಲೇ ಇಟ್ಕೊಳ್ಬಹುದು. ನಮಗೆ ಸಂತಾನ ಭಾಗ್ಯ ಇಲ್ಲ, ಮಕ್ಕಳ ಭಾಗ್ಯ ಇಲ್ಲ, ಹಣಕಾಸಿನ ಸಮಸ್ಯೆ ಜಾಸ್ತಿ ಆಗಿದೆ, ತುಂಬ ತೊಂದರೆಗಳಿದೆ, ಈ ರೀತಿ ಸಮಸ್ಯೆಗಳಿರುತ್ತೆ ನೋಡಿ, ಕಾಯಿಲೆಗಳು ಜಾಸ್ತಿ, ಮೆಡಿಸನ್ಸ್ ತಗೊಳ್ತಾ ಇದ್ದೀವಿ, ಯಾವಾಗಲೂ ನಮಗೆ ಈ ಕಾಯಿಲೆಗಳಿಂದ ಮುಕ್ತಿ ಬೇಕು, ಆರೋಗ್ಯವಾಗಿರಬೇಕು, ನಾವು ತಿಂತಿರೋ ಬಿಡ್ತಿರೋ ಗಂಜಿ ಕುಡಿದ್ರೂ ಅಷ್ಟೇ ನೆಮ್ಮದಿಯ ಜೀವನ ಬೇಕು ಅಂತ ನಾವು ಬಯಸ್ತೀವಿ ನೋಡಿ. ಆ ಥರ ಇರುವಂಥವರು ಕೂಡ ನೋಡಿ ಈ ತಾಮ್ರದ ಚೊಂಬಲ್ಲಿ ಶುದ್ಧವಾದ ನೀರನ್ನು ತುಂಬಿಸ್ಕೊಂಡು ಈ ಕೆಂಪು ಹೂಗಳು ಬರುತ್ತಲ್ವ, ಯಾವುದಾದ್ರೂ ಪರವಾಗಿಲ್ಲ, ಕೆಂಪು ಹೂಗಳು ಹಾಗೂ ಬೆಲ್ಲ. ಸ್ನೇಹಿತರೆ, ಮನೆ ಕಟ್ಟಬೇಕು ಅಂತ ಆಸೆ ಇರುವಂಥವರು, ಪ್ರಾಪರ್ಟಿ ತಗೊಳ್ಬೇಕು ಅಂತ ಆಸೆ ಇರುವಂಥವರು, ಒಂದು ಹೊಸದಾಗಿ ಏನಾದರೂ ನಾವು ಪ್ರಾರಂಭ ಮಾಡಬೇಕು ಅಂತ ಆಸೆ ಇರುವಂಥವರು, ಹೊಸ ಹೊಸ ಕಲಿಕೆಗಳು, ಹೊಸ ಹೊಸ ಪ್ರಯೋಗಗಳನ್ನು ಮಾಡಬೇಕು ಅಂತ ಬಯಸುವಂಥವರು, ಸುಂದರವಾಗಿ ಮನೆ ಕಟ್ಕೊಳ್ಬೇಕು ಅಂತ ಬಯಸುವಂಥವರು ಈ ಪರಿಹಾರನ ಮಾಡ್ಕೊಳ್ಳಿ. ಆರೋಗ್ಯ ಬಿಡುವಾಗ ಒಂದು ತುಂಡು ಬೆಲ್ಲ, ಕೆಂಪು ಹೂಗಳು, ಕುಜನಿಗೆ ಸಂಬಂಧಪಟ್ಟಂಥದ್ದು. ಕುಜ ರವಿ ಇಬ್ಬರೂ ಒಂದಾಗ್ಬಿಟ್ರೆ ಮಾತ್ರ ನಮಗೆ ನಿಜವಾಗ್ಲೂ ತಿರುಗು ಅನ್ನೋದು ಇರೋದಿಲ್ಲ, ಆಶೀರ್ವಾದ ಗಟ್ಟಿಯಾಗುತ್ತೆ. ಇದನ್ನು ನೀವು ಮಾಡ್ಕೊಳ್ಬಹುದು. ಬರೀ ಆರೋಗ್ಯ ಕೂಡ ಬಿಡಬಹುದು. ಈ ರೀತಿ ಸಮಸ್ಯೆಗಳು ಕೋರಿಕೆಗಳು ಇರುತ್ತಲ್ವಾ, ಅವರು ಈ ಪರಿಹಾರನ ಮಾಡ್ಕೊಳ್ಳಿ. ಅಂದರೆ ಎಷ್ಟು ದಿನ ಬಿಡಬೇಕು ಅಂತ ಬೇರೆ ಕೇಳ್ತೀರಾ. ದಯವಿಟ್ಟು ನಮ್ಮ ಒಳ್ಳೆಯದಕ್ಕೆ ಇದಕ್ಕೆಲ್ಲ ನಾವು ಸಮಯಗಳನ್ನ ಇಟ್ಕೊಳ್ಳೋದಕ್ಕೆ ಹೋಗ್ಬಾರ್ದು, ಹಾಗೆ ದಿನಗಳನ್ನ ನಿಗದಿ ಮಾಡ್ಕೊಳ್ಳೋದಕ್ಕೆ ಹೋಗ್ಬಾರ್ದು ಸ್ನೇಹಿತರೆ. ನಮ್ಗೆ ಒಳ್ಳೆಯದಾಗ್ತಾ ಇದೆ ಅಂದರೆ ನಮ್ಮ ದಿನಚರಿ ಯಾವ ಥರ ಇರುತ್ತೆ ಅದೇ ಥರನೇ ಇದನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇದು ನಮಗೆ ತುಂಬ ಒಳ್ಳೆಯದು. ಏಕೆಂದರೆ ಸೂರ್ಯ ಭಗವಾನನಿಗೆ ನಾವು ಆರ್ಗೆ ಬಿಡೋದು ಅಂದರೆ ತುಂಬ ತಮಾಷೆಯ ವಿಚಾರ ಅಂತೂ ಅಲ್ವೇ ಅಲ್ಲ. ಪ್ರತ್ಯಕ್ಷ ದೇವರಾಗಿರೋದ್ರಿಂದ ಎಲ್ಲದಕ್ಕೂ ಆ ತಂದೆ ಸಾಕ್ಷಿಯಾಗಿರ್ತಾನೆ. ನಮ್ಮ ಒಳ್ಳೆಯದ್ದು ಕೆಟ್ಟದ್ದು, ಸುಖ ಸಂತೋಷ, ನಾವು ಏನು ಮಾಡ್ತಾಯಿದ್ದೀವಿ, ನಾವು ಒಳ್ಳೆಯದು ಮಾಡ್ತಾಯಿದ್ದೀವೋ, ಇನ್ನೊಬ್ಬರಿಗೆ ಕೆಟ್ಟದನ್ನು ಬಯಸ್ತಾ ಇದ್ದೀವೋ, ನಮ್ಮ ಮನಸ್ಸಲ್ಲಿ ಏನು ಓಡ್ತಾ ಇರುತ್ತೆ ಅದು ಪ್ರತಿ ಒಂದನ್ನು ನೋಡ್ತಾ ಇರ್ತಾನೆ, ಅದಕ್ಕೆಲ್ಲ ಸಾಕ್ಷಿಯಾಗಿರ್ತಾನೆ. ಅದಕ್ಕೆಲ್ಲ ಏನು ಉತ್ತರ ಕೊಡಬೇಕು ಅನ್ನೋದು ಆ ತಂದೆ ಕೊಡ್ತಾನೆ ಸ್ನೇಹಿತರೆ. ಅದಕ್ಕೋಸ್ಕರ ಇದನ್ನು ಹಾಗೂ ಆ ತಂದೆಯ ಮಂತ್ರ ಕೂಡ ಇದೆ. ಓಂ ರವಾಯೇ ನಮಃ, ಓಂ ರವಾಯೇ ನಮಃ 108 ಬಾರಿ ಹೇಳ್ಕೊಳ್ಳಿ ಸ್ನೇಹಿತರೆ. ಓಂ ರವಾಯೇ ನಮಃ ಬಹಳ ಚೆನ್ನಾಗಿರುತ್ತೆ. ನಾನು ಈ ಮಂತ್ರವನ್ನು ಡಿಸ್ಕ್ರಿಪ್ಷನ್ನಲ್ಲೂ ಕೂಡ ಕೊಡ್ತೀನಿ, ಒಮ್ಮೆ ಚೆಕ್ ಮಾಡಿ ಆ ಮಂತ್ರವನ್ನು ಪಠಣೆ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಧನ್ಯವಾದಗಳು.